1ನೇ ತಾರೀಕು ಕನ್ನಡ ರಾಜ್ಯೋತ್ಸವ ಪ್ರಯುಕ್ತ ವಿಶೇಷವಾಗಿ ಈ ದಿನ ಡಾಕ್ಟರ್ ನಿಖಿತಾರವರ ಹುಟ್ಟುಹಬ್ಬದ ದಿನಾಚರಣೆ. ಅವರು ನವೆಂಬರ್ 1ನೇ ತಾರೀಕು ಹುಟ್ಟಿರ್ತಕ್ಕಂಥದ್ದು ಅಂತ ಹೇಳಿದ್ರೆ ತಾಯಿ ಭುವನೇಶ್ವರಿ ಹುಟ್ಟಿದಂಗೆ. ನಮ್ಮ ಬಾಲಕೃಷ್ಣ ಬಾಲಾಜಿ ಮತ್ತು ದಂಪತಿಗಳು, ಅವರ ತಾಯಿ ಈ ದಿನ ನವೆಂಬರ್ 1ನೇ ತಾರೀಕು ಜನ್ಮದಿನಾಚರಣೆಯನ್ನು ಆಚರಣೆ ಮಾಡಿಕೊಳ್ಳುವ ಮುಖಾಂತರ ವಿಶೇಷವಾಗಿ ನಾಡಿನ ಸಮಸ್ತ ಜನರ ಬಗ್ಗೆ, ಜನರಿಗೆ ರಾಜ್ಯೋತ್ಸವ ಶುಭಾಶಯಗಳನ್ನು ತಲುಪಿಸುವ ಮುಖಾಂತರ ವಿಶೇಷವಾಗಿ ಹುಸೇನ್ ಮತ್ತು ಅವರ ಬಣದಿಂದ ಇವತ್ತು ತುಂಬ ವೈಭವವಾಗಿ ಅವರ ಹುಟ್ಟುವ ದಿನವನ್ನು ಆಚರಣೆ ಮಾಡ್ತಾ ಇದ್ದಾರೆ. ಅವರಿಗೆ ನಮ್ಮ ಎಲ್ಲ ಕನ್ನಡ ರಾಜ್ಯೋತ್ಸವದ ತಾಲೂಕಿನ ಸಮಸ್ತ ಕನ್ನಡ ರಾಜ್ಯೋತ್ಸವ ಅಭಿಮಾನಿಗಳ ಬಳಗದಿಂದ ಅವರಿಗೆ ಶುಭಾಶಯಗಳನ್ನು ಕೋರ್ತಾ ಇದ್ದೀವಿ ಚಪ್ಪಾಳೆ ತಟ್ಟುವ ಮುಖಾಂತರ. ನಾವು ಇಲ್ಲಿ ನವೆಂಬರ್ 1ನೇ ತಾರೀಕು ಕಾರ್ಯಕ್ರಮ ಇಲ್ಲಿ ಧ್ವಜಾರೋಹಣ ಮಾಡಿ ಕನ್ನಡ ರಕ್ಷಣಾ ವೇದಿಕೆ ನಾರಾಯಣಗೌಡರ ಬಣದಿಂದ ಮೂಡಲಬಾಗಿಲು ಮುಳುಬಾಗಿಲದಿಂದ ಮೊದಲನೇದಾಗಿ ನಮ್ಮ ಹುಸೇನು, ಬಾಲಾಜಿ ಮತ್ತು ನಮ್ಮ ಮಂಜಣ್ಣವರು ಮತ್ತು ಅನೇಕ ಹಿರಿಯರು ಮತ್ತು ಯುವಕರ ಬಳಗದಿಂದ ಇಲ್ಲಿ ಮೆರವಣಿಗೆ ಕಾರ್ಯಕ್ರಮ ಇದೆ. ತಾಯಿ ಭುವನೇಶ್ವರಿಯ ಒಂದು ಫೋಟೋವನ್ನು ಇಟ್ಟು ಒಂದು ಪಲ್ಲಕ್ಕಿ ಸಮೇತ ನಗರದ ಮುಖ್ಯ ಬೀದಿಗಳಲ್ಲಿ ಮೆರವಣಿಗೆ ಹೋಗಿ ತಾಯಿಯನ್ನ ಪೂಜೆಯನ್ನು ವೈಭವ ಮಾಡಿ ತಮ್ಮ ರಾಜ್ಯೋತ್ಸವನ್ನ ಆಚರಣೆ ಮಾಡಿಕೊಳ್ಳುವಂತ ಒಂದು ಕಾರ್ಯಕ್ರಮ ಈಗ ಪ್ರಾರಂಭ ಆಗಲಿದೆ. ಈ ಕಾರ್ಯಕ್ರಮವನ್ನ ಧ್ವಜ ಉದ್ಘಾಟನೆ ಮಾಡಲಿಕ್ಕೆ ಆಗಮಿಸ್ತಾ ಇರ್ತಕ್ಕಂಥ ಮಾನ್ಯ ಗೌರವಾನ್ವಿತ ತಹಸೀಲ್ದಾರ್ ಅವರು ಮತ್ತು ನಮ್ಮ DYSP ಮೇಡಮ್ನವರು ಈ ಕಾರ್ಯಕ್ರಮಕ್ಕೆ ಆಗಮಿಸಲಿದ್ದಾರೆ. ಇನ್ನೇನು ಕೆಲವೇ ನಿಮಿಷಗಳಲ್ಲಿ ಆ ಕಾರ್ಯಕ್ರಮ ಪ್ರಾರಂಭವಾಗಲಿದೆ ಅಂತೇಳಿ ಈಗ ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನು ತಿಳಿಸ್ತಾ ಇದ್ದೀನಿ.